ನಮಸ್ತೆ ಎಲ್ಲರಿಗೂ. ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಈ ವಿಷಯ ಬಹುತೇಕ ಜನಕ್ಕೆ ಗೊತ್ತು. ಈ ಮಹಾಕುಂಭಮೇಳದಲ್ಲಿ ಪವಿತ್ರ ಸಂಗಮ ಸ್ಥಾನದಲ್ಲಿ ಶಾಹಿ ಸ್ನಾನ ಮಾಡೋದ್ರ ಮೂಲಕ ಪುನೀತ ಭಾವನೆಯನ್ನು ತಾಳಬೇಕೆಂದು ಸಾವಿರಾರು ಕಿಲೋಮೀಟರ್ ದೂರ ಹೋಗಿ ಈ ಸಂಗಮದಲ್ಲಿ ಸ್ನಾನ ಮಾಡಿ ಪುನೀತ ಭಾವನೆಯನ್ನು ತಾಳಿದ್ದು ಭಾರತೀಯರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಸಂಗಮದಲ್ಲಿ ಸ್ನಾನ ಮಾಡಿದರೆ ಬಡತನ ಹೋಗುತ್ತಾ, ಮನೆಯಲ್ಲಿ ಮಾಡಿದರೆ ಆಗಲ್ವಾ ಅಂತ ಹೀಗೆ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳುವ ಜನ ಇನ್ನೊಂದು ಕಡೆ. ಇದನ್ನೆಲ್ಲವನ್ನು ನೋಡಿದಾಗ ಅನಿಸುತ್ತೆ, ರಾಜಕೀಯವಾಗಿ ಅಥವಾ ರಾಜಕೀಯ ಯಾವ ಅಧೀನಕ್ಕೂ ಒಳಪಡದ ಸಾಂಸ್ಕೃತಿಕ ಅಂತಃಕರಣ ಭಾರತಕ್ಕಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಪ್ರಯಾಗರಾಜ್ನಲ್ಲಿ ನಡೆಯುವಂಥ ಈ ಮಹಾಕುಂಭ ಮೇಳದಲ್ಲಿ ಪವಿತ್ರ ಸಂಗಮ ಸ್ಥಾನದಲ್ಲಿ ಶಾಹಿ ಸ್ನಾನ ಮಾಡಲು ಬಂದವರು ಬೇರೆ ಬೇರೆ ಜಾತಿಗೆ ಸೇರಿದವರು, ಬೇರೆ ಬೇರೆ ಭಾಷೆಗೆ ಸೇರಿದವರು, ಬೇರೆ ಬೇರೆ ರಾಜ್ಯಗಳಿಗೆ ಸೇರಿದವರು. ಇವೆಲ್ಲ ಯಾವ ಅಸ್ಮಿತೆಗಳು ಇಲ್ಲಿ ಅವರನ್ನು ಪ್ರತ್ಯೇಕಿಸುವುದಿಲ್ಲ. ಬೇರೆ ಬೇರೆ ಪಂಥಗಳಿಗೆ ಸೇರಿರುವುದರಿಂದ ಹಿಡಿದು ಬೇರೆ ಬೇರೆ ವಿಚಾರಗಳಲ್ಲಿ ಬದುಕುತ್ತಿರುವವರಿಂದ ಹಿಡಿದು ಸಾಧು ಸಂತರು, ಎಲ್ಲ ಭಕ್ತರು ಮಿಂದು ಪವಿತ್ರ ಭಾವನೆಯನ್ನು ತಾಳಿದ್ದು ಅಥವಾ ಪುನೀತ ಭಾವನೆಯನ್ನು ತಾಳಿದ್ದು ಒಂದೇ ಸಂಗಮದಲ್ಲಿ. ದಿನನಿತ್ಯ ಜೀವನದಲ್ಲಿ ನಮ್ಮನ್ನು ಬೇರೆ ಬೇರೆಯಾಗಿ ಗುರುತಿಸಲಾಗುತ್ತೆ, ಅಥವಾ ಜಾತಿಯಿಂದ ಇರ್ಬೋದು, ರಾಜಕೀಯವಾಗಿರ್ಬೋದು, ಅಥವಾ ಭಾಷೆಯಿಂದ ಆಗಿರ್ಬೋದು. ಈ ಸಂಗಮದಲ್ಲಿ ಇಲ್ಲಿ ಯಾವ ಅಸ್ಮಿತೆಗಳು ಇಲ್ಲಿ ಬೇರ್ಪಡಿಸುವುದಿಲ್ಲ. ಎಲ್ಲರೂ ಸ್ನಾನ ಮಾಡಿದ್ದು ಒಂದೇ ಸಂಗಮದಲ್ಲಿ. ಇಲ್ಲಿ ಏಕತೆಯ ಮಂತ್ರ ಒಂದೇ ಮೊಳಗುತ್ತೆ. ಭಾರತೀಯರ ಜೀವನದಲ್ಲಿ ಆಧ್ಯಾತ್ಮಿಕಕ್ಕೆ ಒಂದು ಕೇಂದ್ರ ಸ್ಥಾನವಿದೆ. ಹಾಗಂತ ಮನೆ ಬಿಟ್ಟು ಸನ್ಯಾಸಿ ಆಗೋದಲ್ಲ ಅಥವಾ ಕಾಡು ಸೇರುವುದಲ್ಲ. ದಿನನಿತ್ಯ ನಡೆಯುವಂತಹ ಲೌಕಿಕ ಚಟುವಟಿಕೆಗಳ ಜೊತೆ ಮೋಕ್ಷಗಾಮಿನಿಯಾದ ವಿಚಾರ ನಡೆಸುವುದಕ್ಕೆ ಯಾವ ಜಾತಿ, ಭೇದ, ಭಾಷೆಗಳ ಹಂಗೂ ಇಲ್ಲ, ನಿರ್ಬಂಧವೂ ಇಲ್ಲ. ದೇಶದ ನಾನಾ ಭಾಗಗಳಿಂದ ಬಂದವರು ಎಲ್ಲರ ಗುರಿ ಒಂದೇ ಆಗಿರುತ್ತೆ. ಇಲ್ಲಿ ಸ್ನಾನ ಮಾಡುವುದೊಂದೇ ಗುರಿ. ಇದು ತೀರ್ಥಯಾತ್ರೆಗಳು ಜೋಡಿಸಿದ ಭಾರತದ ಸಾಮರಸ್ಯದ ಸಮರ್ಥ ಸಂಯೋಜನೆಯ ವಿರಾಟ ಚಿತ್ರವನ್ನು ನಮ್ಮ ಮುಂದೆ ಪ್ರಕಟಿಸುತ್ತೆ. ಇಲ್ಲಿ ಸೇರಿದವರು ಯಾರು ಒಂದು ದೇವರನ್ನು ಪೂಜಿಸುವವರಲ್ಲ ಅಥವಾ ಒಂದು ಆಚರಣೆಗೆ ಬಿಗಿಯಲ್ಪಟ್ಟವರಲ್ಲ. ತಮ್ಮದೇ ಆದ ವಿಚಾರಗಳಲ್ಲಿ, ತಮ್ಮದೇ ಆದ ನಂಬಿಕೆಗಳಲ್ಲಿ ಬದುಕುವವರು. ಈ ನಂಬಿಕೆಗಳ ಜೊತೆಗೆ, ತಮ್ಮ ವಿಚಾರಗಳ ಜೊತೆಗೆ ಒಂದು ಕಡೆ ಸೇರಿ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡಿದ್ದು. ಇದು ಐಕ್ಯತೆಯ ಅತ್ಯುಚ್ಚವಾಗಿ ಕಾಣುತ್ತಾರೆ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಭಾರತೀಯರು. ಇನ್ನು ಕೆಲವೊಬ್ರು ಹೇಳ್ತಾರೆ ಇದು ದುಡ್ಡು ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಅಥವಾ ಎಕನಾಮಿಕ್ ಸ್ಟ್ರಾಟಜಿ, ಇನ್ನು ಬೇರೆ ಬೇರೆ ಏನೇನೋ ಮಾತಾಡಿದ್ದಾರೆ. ಈ ಮಹಾಕುಂಭಮೇಳ ಅಥವಾ ಕುಂಭಮೇಳ ನಡೀತಾ ಇರೋದು ನಿನ್ನೆ ಮೊನ್ನೆಯಿಂದಲ್ಲ ಅಥವಾ 10 ವರ್ಷದ ಹಿಂದೆನೂ ಅಲ್ಲ. ಮೊಘಲ ಬ್ರಿಟಿಷರ ಪೂರ್ವದಿಂದಲೂ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳನ್ನು ರಾಜ್ಯರುಗಳು ಆಳುತ್ತಿದ್ದರು ಕೂಡ ಅವರಗಳ ಮಧ್ಯೆ ಸಣ್ಣ ಪುಟ್ಟ ಜಗಳ ಇದ್ದವು, ಯುದ್ಧವು ನಡೀತಿದ್ದವು. ಯಾಕಂದರೆ ರಾಜ್ಯ ವಿಸ್ತರಣೆಗೆ ಯುದ್ಧಗಳು ನಡೀತಿದ್ದವು. ಇದು ಎಲ್ಲವೂ ನಡೆದರೂ ಅವರ ಮಧ್ಯೆ ಒಂದು ಬಿಡಿಸಲಾದ ನಂಟಿತ್ತು. ಪರಕೀಯರ ದಾಳಿಗೆ ಒಳಪಟ್ಟು ನಮ್ಮ ದೇಶದಲ್ಲಿ ರಾಜಕೀಯ ಪರಾಧೀನ ಸೃಷ್ಟಿಯಾದಾಗ ಭಾರತದಲ್ಲಿ ಸ್ವತಃ ಅಂತಃಕರಣ ಉಳಿದಿದ್ದು ಇಂಥ ಆಚರಣಾತ್ಮಕ ಆಚರಣೆಗಳಿಂದ ಹೊರತು ಅಂತ ನಾವು ಮರಿಬಾರದು. ಇಡೀ ಭಾರತ ಒಂದು ಭಾವನೆಯೊಂದಿಗೆ, ಒಂದು ನಂಬಿಕೆಯ ಭಾವನೆಯೊಂದಿಗೆ ಈ ಪ್ರಯಾಗರಾಜನ ತಟದಲ್ಲಿ ಸೇರಿರುವುದನ್ನು ನೋಡಿದರೆ ಒಂದು ಸಣ್ಣ ಭಾರತ ತನ್ನ ಮೈವೆತ್ತಿ ಪುಟ್ಟ ಹೆಜ್ಜೆಗಳನ್ನು ಇಡುತ್ತದೆ ಅಂತ ನಮಗೆ ಭಾಸವಾಗುತ್ತೆ. ಭಾರತ ಸಾಂಸ್ಕೃತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಂದು ದೊಡ್ಡ ಘಟಕ ಅಂತ ಈ ಮಹಾಕುಂಭ ಮೇಳ ಮತ್ತೆ ಮತ್ತೆ ಬಲಪಡಿಸ್ತಾ ಇದೆ, ಮತ್ತೆ ಮತ್ತೆ ಏನು ಪ್ರೂವ್ ಮಾಡ್ತಾ ಇದೆ. ಅದಕ್ಕೆ ಈ ಮಹಾಕುಂಭ ಮೇಳ ಪರ್ವ ಸನಾತನ ಗರ್ವ. ಧನ್ಯವಾದ.